ಹಾಯ್ ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ಕೆಲವೊಂದು ರಾಮಾಯಣಕ್ಕೆ ಸಂಬಂಧಿಸಿದ ರಸಪ್ರಶ್ನೆಗಳನ್ನು ಕೇಳಲಾಗಿದ್ದು, ಆ ಪ್ರಶ್ನೆಗಳಲ್ಲಿ ನಿಮಗೆ ಉತ್ತರ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಹಾಗಿದ್ರೆ ಬನ್ನಿ, ತಡ ಮಾಡದೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಶ್ರೀರಾಮನಿಗೆ ಶಸ್ತ್ರವಿದ್ಯೆಯನ್ನು ಕಲಿಸಿದ ಗುರುಗಳು ಯಾರು? ಆಪ್ಷನ್ ಎ ಮಹರ್ಷಿ ವಸಿಷ್ಠರು, ಆಪ್ಷನ್ ಬಿ ದೂರ್ವಾಸ ಮುನಿಗಳು, ಆಪ್ಷನ್ ಸಿ ಮಹರ್ಷಿ ವಾಲ್ಮೀಕಿ, ಆಪ್ಷನ್ ಡಿ ಪರಾಶರ ಮುನಿ. ಸರಿಯಾದ ಉತ್ತರ ಆಪ್ಷನ್ ಎ ಮಹರ್ಷಿ ವಸಿಷ್ಠರು. ರಾಮಾಯಣದಲ್ಲಿ ತನ್ನ ರೆಕ್ಕೆಯನ್ನು ಕತ್ತರಿಸಿಕೊಂಡ ಪಕ್ಷಿ ಯಾವುದು? Option A Garuda, option B Jatadarudha, option C Jatayu, option D Sampati. ಸರಿಯಾದ ಉತ್ತರ ಆಪ್ಷನ್ ಸಿ ಜಟಾಯು. ಶ್ರೀರಾಮನು ವಿಷ್ಣುವಿನ ಎಷ್ಟನೇ ಅವತಾರ? ಆಪ್ಷನ್ ಎ ಆರನೇ ಅವತಾರ, ಆಪ್ಷನ್ ಬಿ ಏಳನೇ ಅವತಾರ, ಆಪ್ಷನ್ ಸಿ ಎಂಟನೇ ಅವತಾರ, ಆಪ್ಷನ್ ಡಿ ಐದನೇ ಅವತಾರ. ಸರಿಯಾದ ಉತ್ತರ ಆಪ್ಷನ್ ಬಿ ಏಳನೇ ಅವತಾರ. ಅಯೋಧ್ಯೆಯು ಯಾವ ನದಿಯ ದಡದಲ್ಲಿದೆ? ಆಪ್ಷನ್ ಎ ಯಮುನಾ ನದಿ, ಆಪ್ಷನ್ ಬಿ ಗಂಗಾ ನದಿ, ಆಪ್ಷನ್ ಸಿ ಸರಯೂ ನದಿ, ಆಪ್ಷನ್ ಡಿ ತುಂಗಾ ನದಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸರಯೂ ನದಿಯ ದಡದಲ್ಲಿದೆ. ರಾಮ ರಾವಣರ ಯುದ್ಧ ಎಷ್ಟು ದಿನಗಳ ಕಾಲ ನಡೆಯಿತು? ಆಪ್ಷನ್ ಎ 10 ದಿನಗಳು, ಆಪ್ಷನ್ ಬಿ 14 ದಿನಗಳು, ಆಪ್ಷನ್ ಸಿ 18 ದಿನಗಳು, ಆಪ್ಷನ್ ಡಿ 7 ದಿನಗಳು. ಸರಿಯಾದ ಉತ್ತರ ಆಪ್ಷನ್ ಡಿ 7 ದಿನಗಳ ಕಾಲ ನಡೆಯಿತು. ಶ್ರೀರಾಮನ ವಂಶ ಯಾವುದು? ಆಪ್ಷನ್ ಎ ಶ್ವೇತವಂಶ, ಆಪ್ಷನ್ ಬಿ ಸೂರ್ಯವಂಶ, ಆಪ್ಷನ್ ಸಿ ಚಂದ್ರವಂಶ, ಆಪ್ಷನ್ ಡಿ ವಿದೇಹ ವಂಶ. ಸರಿಯಾದ ಉತ್ತರ ಆಪ್ಷನ್ ಬಿ ಸೂರ್ಯವಂಶ. ಶ್ರೀರಾಮನು ಲಕ್ಷ್ಮಣ ಮತ್ತು ಸೀತೆಯರೊಡನೆ ಲಂಕೆಯಿಂದ ಅಯೋಧ್ಯೆಗೆ ಬಂದಿಳಿದ ವಾಹನ ಯಾವುದು? Option A Garuda, option B Neelakunja, option C Panchajanya, option D Pushpaka ವಿಮಾನ.
ಸರಿಯಾದ ಉತ್ತರ ಆಪ್ಷನ್ ಡಿ ಪುಷ್ಪಕ ವಿಮಾನ. ರಾಮನು ತನ್ನ ಪಾದಗಳಿಂದ ಕಲ್ಲನ್ನು ಸ್ಪರ್ಶಿಸುವ ಮೂಲಕ ಯಾರನ್ನು ಶಾಪಮುಕ್ತಗೊಳಿಸಿದನು? Option A Shabari, option B Sita, option C Tara, option D Ahalya. ಸರಿಯಾದ ಉತ್ತರ ಆಪ್ಷನ್ ಡಿ ಅಹಲ್ಯ. ಶ್ರೀರಾಮನಿಗೆ ಎಷ್ಟು ಜನ ಸಹೋದರರಿದ್ದರು? Option A 3, option B 4, option C 2, option D 5. ಸರಿಯಾದ ಉತ್ತರ ಆಪ್ಷನ್ ಎ 3 ಜನ ಸಹೋದರರಿದ್ದರು. ಶ್ರೀರಾಮನು ಸೀತೆಗೆ ತಲುಪಿಸಲೆಂದು ಹನುಮಂತನಿಗೆ ನೀಡಿದ ವಸ್ತು ಯಾವುದು? ಆಪ್ಷನ್ ಎ ಹಾರ, ಆಪ್ಷನ್ ಬಿ ಉಂಗುರ, ಆಪ್ಷನ್ ಸಿ ಬಟ್ಟೆ, ಆಪ್ಷನ್ ಡಿ ಪಾದುಕೆ. ಸರಿಯಾದ ಉತ್ತರ ಆಪ್ಷನ್ ಬಿ ಉಂಗುರ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.